ಈ ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys vlogs. ಹೋದ ವಿಡಿಯೋದಲ್ಲಿ ನಾನು ಹೊರನಾಡ್ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಬಗ್ಗೆ ತಿಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ದೇವರ ದರ್ಶನ ಮಾಡಿ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಟಿದ್ದೆ ಧರ್ಮಸ್ಥಳಕ್ಕೆ. ಬಟ್ ನಾವು ಹೊರ್ನಾಡ್ ಮುಗಿಸ್ಕೊಂಡು ಹೋಗೋದು ತುಂಬ ಲೇಟ್ ಆಗಿದ್ದರಿಂದ ನಾವು ಧರ್ಮಸ್ಥಳದ ಹತ್ರ ಬಂದು ಒಂದು ರೂಮ್ ಮಾಡಿ, ಸೊ ನೈಟಲ್ಲಿ ಸ್ಟೇ ಮಾಡಿ ಮತ್ತೆ ಬೆಳಗ್ಗೆ ದರ್ಶನಕ್ಕೆ ಹೋಗಬೇಕಾಗಿತ್ತು. ಬೆಳಗ್ಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಅಂತ ಹೊರಟು. ಬಟ್ ಈ ದರ್ಶನಕ್ಕೆ ಹೊರಡ್ಬೇಕಾದ್ರೆ ಚಿಕ್ಕದಾಗಿ ನನಗೆ ತಿಳ್ಕೊಂಡಿರೋಷ್ಟನ್ನು ನಾನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಕ್ಷೇತ್ರದ ಒಂದು ಇತಿಹಾಸ ನೋಡೋದಾದರೆ 800 ವರ್ಷದ ಹಳೆಯ ಒಂದು ಇತಿಹಾಸ ಇರುವಂಥ ಒಂದು ಕ್ಷೇತ್ರ. ಧರ್ಮಸ್ಥಳನ 800 ವರ್ಷದ ಮುಂಚೆ ಕುಡುಮ ಅನ್ನೋ ಹೆಸರಲ್ಲಿ ಕರೀತಾ ಇದ್ರು. ಜೈನ್ಯರ ಸೇನಾಧಿಕಾರಿಯಾದ ವೀರಣ್ಣ ಪ್ರಗಡೆ ಮತ್ತು ಅವರ ಪತ್ನಿಯಾದ ಅಮ್ಮು ಬಳ್ಳಾಳತಿ, ಇವರಿಬ್ಬರು ದಂಪತಿಗಳು ಇವಾಗ ಏನು ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ ದಿನವೂ ಕೂಡ ದಾನ ಧರ್ಮ ಮಾಡ್ತಾ ಇದ್ದಂಥವ್ರು. ಹಾಗಾಗಿ ಧರ್ಮ ದೇವತೆಗಳಾದ ಕಲಾರಾವು, ಕಲರ್ಕಹಿ, ಕುಮಾರಸ್ವಾಮಿ ಹಾಗೂ ಕನ್ಯಾಕುಮಾರಿ ಅನ್ನೋ 4 ಧರ್ಮ ದೇವತೆಗಳು ಇವರಿಬ್ಬರು ದಂಪತಿಗಳು ದಾನ ಧರ್ಮ ಮಾಡ್ತಾ ಇದ್ದಂಥ ಜಾಗಕ್ಕೆ ಈ ಧರ್ಮ ದೇವತೆಗಳು ಬರ್ತಾರೆ. ಈ ದಂಪತಿಗಳು ಈ 4 ಜನ ಧರ್ಮದೇವತೆಗಳನ್ನು ಅತಿಥಿ ಸತ್ಕಾರ ಮಾಡಿ ಸೇವೆ ಮಾಡ್ತಾರೆ. ಸೇವೆ ಮಾಡಿ ನಿಷ್ಠೆಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ. ಆ ಪೂಜೆಗೆ ಪ್ರಸನ್ನರಾದ ಧರ್ಮದೇವತೆಗಳು ಅವತ್ತಿನ ರಾತ್ರಿಯೇ ಈ ಇಬ್ಬರ ದಂಪತಿಗಳ ಕನಸಿನಲ್ಲಿ ಬಂದು ತಾವು ಇರುವ ಗೃಹವನ್ನು ಧರ್ಮ ದೇವತೆಗಳಿಗೆ ನೀಡಬೇಕೆಂದು ಕನಸಿನಲ್ಲಿ ಬರುತ್ತೆ. ಹಾಗೆ ತಮ್ಮ ಜೀವನವನ್ನು ದೈವದ ಸೇವೆಗಾಗಿ ಮುಡಿಪಾಗಿರಬೇಕು ಅಂತ ಧರ್ಮದೇವತೆಗಳು ಕನಸಿನಲ್ಲಿ ಹೇಳ್ತಾರೆ. ಪ್ರಗಡೆ ಕುಟುಂಬದವರು ಅದಕ್ಕೆ ಮರು ಮಾತಾಡದೆ ಅವರ ಇರೋವಂಥ ಗೃಹವನ್ನು ಧರ್ಮದೇವತೆಗಳಿಗೆ ಸಮರ್ಪಣೆ ಮಾಡ್ತಾರೆ. ಕಾಲಕ್ರಮೇಣ ಧರ್ಮದೇವತೆಗಳು ಇಲ್ಲಿ ನೆಲೆಸಿರೋದ್ರಿಂದ ಧರ್ಮಸ್ಥಳ ಅಂತ ಒಂದು ಹೆಸರು ಬರುತ್ತೆ. ಹಾಗೆ ಇಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಂಥ ಪೂಜಾರಿ ಮೈ ಮೇಲೆ ದೇವ್ರು ಬಂದು ಇಲ್ಲಿ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಕಾಶಿಯಿಂದ ತಂದ ಶಿವಲಿಂಗ ಮಂಗಳೂರು ಸಮೀಪದಲ್ಲಿರೋ ಒಂದು ಕದರಿ ಅನ್ನೋ ಒಂದು ಜಾಗದಲ್ಲಿ ಇರುತ್ತೆ. ಅಣ್ಣಪ್ಪ ಪ್ರಗಡೆ ಅನ್ನೋ ಒಬ್ಬ ಭಕ್ತ ಕದರಿಯಿಂದ ಶಿವಲಿಂಗವನ್ನು ತಗೊಂಬಂದು ಈ ಮಂಜುನಾಥ ಸ್ವಾಮಿಯ ಸನ್ನಿಧಾನ ಗರ್ಭಗುಡಿ ಏನಿರುತ್ತೆ ಅಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ತಾನೆ. ಆಗಿಂದ ಮಂಜುನಾಥ ಸ್ವಾಮಿ ಇಲ್ಲೇ ನೆಲೆ ನೆಲೆಸ್ತಾರೆ. ಈ ಕ್ಷೇತ್ರಕ್ಕೆ ಸುಮಾರು ಹೆಸರುಗಳಿಂದನೂ ಕೂಡ ಕರೀತಾರೆ. ಶ್ರೀ ಕ್ಷೇತ್ರ, ಸಿದ್ಧಲಿಂಗ ಕ್ಷೇತ್ರ, ಮಹಾದೇವಪ್ಪ ಕ್ಷೇತ್ರ ಅಂತಲೂ ಕರೀತಾರೆ, ಧರ್ಮಸ್ಥಳ ಕ್ಷೇತ್ರ ಅಂತಲೂ ನಾವು ಕರಿತೀವಿ. ಇದೆಲ್ಲವೂ ಕೂಡ ಶ್ರೀ ಮಂಜುನಾಥ ನೆಲೆಸಿರುವಂಥ ಧರ್ಮಸ್ಥಳ ಕ್ಷೇತ್ರದ ಒಂದು ಇತಿಹಾಸ. ಹಾಗೆ ಈಗ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಏನು ಎತ್ತ ಅಂತ ತಿಳ್ಕೊಳ್ಳೋಣ.
ಧರ್ಮಸ್ಥಳಕ್ಕೆ ಬರಬೇಕು ಅಂದರೆ ಬೆಂಗಳೂರಿಂದ 300 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 220 ಕಿಲೋಮೀಟ್ರ್ ಆಗುತ್ತೆ, ಮಂಗಳೂರಿಂದ 72 ಕಿಲೋಮೀಟ್ರ್ ಆಗುತ್ತೆ ಆನ್ ರೋಡ್ ಬಂದರೆ. ಇಲ್ಲ ನಾವು ಟ್ರೈನಲ್ಲಿ ಬರ್ತೀವಿ, ಟ್ರೈನಲ್ಲಿ ವ್ಯವಸ್ಥೆ ಇದೆಯಾ ಅಂದರೆ ಟ್ರೈನು ನಿಮಗೆ ಡೈರೆಕ್ಟ್ ಧರ್ಮಸ್ಥಳಕ್ಕಿಲ್ಲ. ನೀವು ಬೆಂಗಳೂರು ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಅಲ್ಲಿಂದ ಬಸ್ಸಲ್ಲಿ ಅಥವಾ ಯಾವ್ದಾದ್ರು ಟ್ಯಾಕ್ಸಿಲಿ ಬರ್ಬೋದು. ಫ್ಲೈಟಲ್ಲಿ ಬರೋರಿಗೆ ಮಂಗಳೂರು ಏರ್ಪೋರ್ಟಿಗೆ ಬಂದು ಅಲ್ಲಿಂದ ಬರಬೇಕಾಗುತ್ತೆ. ಹಾಗೆ ಧರ್ಮಸ್ಥಳ ಕ್ಷೇತ್ರದಿಂದ ನೇತ್ರಾವತಿ ನದಿ ಸುಮಾರು 2ರಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಧರ್ಮಸ್ಥಳಕ್ಕೆ ಬಂದರೆ ಅಲ್ಲಿಂದ ಆಟೋ ಸಿಗುತ್ತೆ. ಸೊ ನೇತ್ರಾವತಿಗೆ ಹೋಗಿ ನೀವು ಸ್ನಾನ ಮಾಡ್ಕೊಂಡು ಕೂಡ ಬರ್ಬೋದು. ಇಲ್ಲ ನಾವು ರೂಮ್ಸಲ್ಲಿ ಇರ್ತೀವಿ ಅಂದರೆ ರೂಮ್ ಫೆಸಿಲಿಟೀಸು ಇದೆ. ಇಲ್ಲಿ ಸುಮಾರು ಲಕ್ಸುರಿ ರೂಮ್ಸು ಇದೆ, ನಾರ್ಮಲ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ರೂಮ್ಸು ಇದೆ. ಅದರಲ್ಲಿ ಒಂದು ಎರಡು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಸಹ್ಯಾದ್ರಿ ರೂಮ್ಸ್ ಅಂತ ಇದೆ. ಇಲ್ಲಿ ಈ ಸಹ್ಯಾದ್ರಿ ರೂಮ್ಸ್ ಬಂದು ದೇವಸ್ಥಾನದಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಅಷ್ಟಿದೆ. ಬಟ್ ಈ ಸಹ್ಯಾದ್ರಿ ರೂಮಲ್ಲಿ ಸುಮಾರು 513 ರೂಮ್ಗಳು ಇರುತ್ತೆ. ಇಲ್ಲಿ AC and non AC ಎರಡು ರೂಮು ಇರುತ್ತೆ. ನಿಮಗೆ ನಾನ್ ACಲಿ 2 ಬೆಡ್ ರೂಮ್ ಬೇಕು ಅಂತಂದರೆ, ಅಂದರೆ ಇಬ್ಬರು ಮಲ್ಕೊಳ್ಳೋ ಅಂತ ಬೆಡ್ ಇರುತ್ತೆ, ಬಟ್ ಒಂದು 5 ಜನ 6 ಜನ ಮಲ್ಕೋಬೋದಲ್ಲಿ. ಅಲ್ಲಿ ನಿಮ್ಗೆ 500 ರೂಪಾಯಿ ರೂಮ್ ಆಗುತ್ತೆ. 4 ಜನ 4 ಬೆಡ್ ಇರೋವಂಥ ರೂಮ್ ಬೇಕು ಅಂದರೆ 800 ರೂಪಾಯಿ ಆಗುತ್ತೆ. AC ಇರೋ ರೂಮ್ ಬೇಕು ಅಂದರೆ ನಿಮ್ಗೆ 1,500ರಿಂದ 2,000 ರೂಪಾಯಿ ತನಕ ಸಹ್ಯಾದ್ರಿ ಅನ್ನೋ ಒಂದು ಧರ್ಮಸ್ಥಳದ ರೂಮ್ಸಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನಮಗಿಲ್ಲ ಇನ್ನೂ ತೀರಾ ಕಡಿಮೆಗೆ ಬೇಕು ಅಂದ್ರೂ ಕೂಡ ಇಲ್ಲಿ ರೂಮ್ಗಳು ಅವೈಲಬಿಲಿಟಿ ಇರುತ್ತೆ. ಅದು ಬಂದು ಶರಾವತಿ ಗೃಹ. ಆ ಗೃಹದಲ್ಲಿ ಯಾವ ಥರ ಅಂದರೆ 50 ರೂಪಾಯಿಂದ ರೂಮ್ಗಳು ಇರುತ್ತೆ, 24 ಗಂಟೆ ಇರ್ಬೋದು. ಸುಮಾರು 250ರಿಂದ 500 ರೂಪಾಯಿ ತನಕನೂ ಅಲ್ಲಿ ರೂಮ್ಗಳು ಸಿಗುತ್ತೆ. ರೂಮ್ಸ್ಗಳ ಬಗ್ಗೆ ಎಲ್ಲ ಹೇಳಿದೆ ನಿಮ್ಗೆ. ಆ ರೂಮ್ಗಳಲ್ಲೂ ಕೂಡ ಶರಾವತಿ ನದಿ ನೀರೇ ಬರೋದು. ಅದಾದಮೇಲೆ ಮುಡಿ ಕೊಡಬೇಕು ಅನ್ನೋರ್ಗಾದರೆ ಇಲ್ಲಿನ ಟೈಮಿಂಗ್ಸ್ ಇದೆ. ಮುಡಿ ಕೊಡೋರಿಗೆ ಸೋಮವಾರ ಮತ್ತು ಭಾನುವಾರ ಈ 2 ದಿವಸನೂ ಬೆಳಗ್ಗೆ 5 ಗಂಟೆಯಿಂದ 3 ಗಂಟೆ ತನಕ ಇರುತ್ತೆ ಸಂಜೆ, ಮತ್ತು ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ ಇರುತ್ತೆ. ಇನ್ನು ನಾರ್ಮಲ್ ದಿವಸಗಳಲ್ಲಿ 6 ಗಂಟೆ ಬೆಳಗ್ಗೆಯಿಂದ 2 ಗಂಟೆ ತನಕ ಇರುತ್ತೆ, ಮತ್ತು ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ ನಿಮಗೆ ಮುಡಿ ಕೊಡ್ಬೋದು. ಹಾಗೆ ನಾವು ಧರ್ಮಸ್ಥಳಕ್ಕೆ ದರ್ಶನಕ್ಕೆ ಅಂತ ಬಂದಾಗ ಫಸ್ಟು ನಾವು ದರ್ಶನ ಮಾಡಬೇಕಾಗಿರುವಂಥದ್ದು ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಸೊ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಟೈಮಿಂಗ್ಸ್ ನೋಡೋದಾದರೆ ಬೆಳಗ್ಗೆ 8:30ರಿಂದ 6 ಗಂಟೆ ಸಂಜೆ ತನಕ ಓಪನ್ ಇರುತ್ತೆ ನಿಮಗೆ. ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅದು ಬೆಟ್ಟದ ಮೇಲ್ಗಡೆ ಇರೋದು. ಸುಮಾರು 150 ಮೆಟ್ಲುಗಳ ತನಕ ಆಗುತ್ತೆ ನಿಮಗಲ್ಲಿ. ಧರ್ಮ ದೇವತೆಗಳಾದ 4 ದೇವರುಗಳು ಅಲ್ಲೇ ನೆಲೆಸಿರೋ ಅಂಥದ್ದು. ಅದು ಯಾರ್ಯಾರು ಅಂತ ಅಂದರೆ ಅವಾಗಲೇ ಹೇಳ್ದಂಗೆ ಕಲಾರಾಹು, ಕಲರ್ ಕಹಿ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಅನ್ನೋ 4 ಧರ್ಮ ದೇವತೆಗಳು ಅಣ್ಣಪ್ಪ ಸ್ವಾಮಿಯ ಬೆಟ್ಟದಲ್ಲೇ ನೆಲೆಸಿರೋ ಅಂಥದ್ದು. ಸೊ ಅಣ್ಣಪ್ಪ ಸ್ವಾಮಿನ ದರ್ಶನ ಮಾಡಿ ನಂತರ ನಾವು ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗಬೇಕು. ಹಾಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿರುವಂಥವರು ಶ್ರೀ ವೀರೇಂದ್ರ ಹೆಗಡೆಯವರು. ಇವರು ಸುಮಾರು 1968ರಲ್ಲಿ 20 ವರ್ಷ ಅವರ ವಯಸ್ಸಿದ್ದಾಗೇ ಇಲ್ಲಿ ಧರ್ಮಾಧಿಕಾರಿಯಾಗಿ ಅವರ ಸೇವೆನ ಆರಂಭಿಸ್ತಾರೆ. 21ನೇ ತಲೆಮಾರಿಂದ ಅವರ ವಂಶಸ್ಥರೇ ಇಲ್ಲಿ ಧರ್ಮಾಧಿಕಾರಿಗಳು ಆಗಿರುವಂಥದ್ದು. ಇವರು 21ನೇ ತಲೆಮಾರು ವೀರೇಂದ್ರ ಹೆಗ್ಗಡೆಯವರು. ಹಾಗೆ ಇಲ್ಲಿ ದೇವಸ್ಥಾನದ ನಾವೊಂದು ಟೈಮಿಂಗ್ಸ್ ನೋಡೋದಾದರೆ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 2:30 ತನಕ ಓಪನ್ ಇರುತ್ತೆ. ಹಾಗೆ ಸಂಜೆ 5ರಿಂದ 8:30 ತನಕ ಓಪನ್ ಇರುತ್ತೆ. ಇದ್ರ ಮಧ್ಯದಲ್ಲಿ ಬೆಳಗ್ಗೆ ಮಾತ್ರ ಬೆಳಗ್ಗೆ 11ರಿಂದ 12 ಗಂಟೆ ತನಕ ದೇವರ ದರ್ಶನಕ್ಕೆ ಅನುಮತಿ ಇರೋದಿಲ್ಲ. ಆ ಟೈಮಲ್ಲಿ 1 ಅವರ್ ಮಾತ್ರ ಕ್ಲೋಸ್ ಮಾಡಿರ್ತಾರೆ, ಬೆಳಗ್ಗೆ 11ರಿಂದ 12 ಗಂಟೆ ತನಕ. ಆ್ಯಕ್ಚುಲಿ ಅಲ್ಲಿ ಒಂದು ಕಡೆ ಬೋರ್ಡ್ ಹಾಕಿದ್ರು, ಏನು ಅಂತ ಅಂದರೆ 2 ವರ್ಷಕ್ಕಿಂತ ಕಡಿಮೆ ಏಜ್ ಇರೋವಂಥ ಮಕ್ಕಳನ್ನ ಅಲ್ಲಿ ಒಳಗಡೆ ಬಿಡೋದಿಲ್ಲ ಅಂತ ಒಂದು ಬೋರ್ಡ್ ಇದೆ. ಅದನ್ನು ನೀವು ಕೇಳಿ ವಿಚಾರಿಸ್ಕೊಂಡು ಹೋಗಿ. ಹಾಗೆ ನಾವು ಕೂಡ ದರ್ಶನಕ್ಕೆ ಬಂದು ಇಲ್ಲಿ ದರ್ಶನದಲ್ಲೂ ಕೂಡ ಸುಮಾರು ಒಂದು ಸ್ಪೆಷಲ್ ದರ್ಶನ ಅಂತಲೂ ಇದೆ. ಆ ಸ್ಪೆಷಲ್ ದರ್ಶನ ಟಿಕೆಟ್ ಬಂದು 200 ರೂಪಾಯಿ ಆಗಿರುತ್ತೆ. 200 ರೂಪಾಯಿ ಟಿಕೆಟ್ ತೊಗೊಂಡ್ರೆ ನಿಮಗೆ ಒಳಗಡೆ ದರ್ಶನ ಆದಮೇಲೆ ನಿಮಗೆ ಫ್ರೀ ಪ್ರಸಾದನೂ ಸಿಗುತ್ತೆ. ಹಾಗೆ ಪೂಜೆದು ಸುಮಾರು ಅಲ್ಲಿ ಲಿಸ್ಟ್ಗಳಿದೆ, ಪೂಜೆ ಸೇವೆಗಳು ಮಾಡೋವಂಥದ್ದು ಎಲ್ಲ ಥರದಕ್ಕೂ ಸಪ್ರೇಟ್ ಸಪ್ರೇಟ್ ರೇಟ್ಗಳಿದೆ ಅದಕ್ಕೆ. ಹಾಗೆ ನೀವು ಅನುದಾನ ಕೂಡ ಬರ್ಸ್ಬೋದು. ಇಲ್ಲಿ ಸುಮಾರು 5,000 ರೂಪಾಯಿ ಆಗುತ್ತೆ ನೀವು ಅನುದಾನಕ್ಕೆ ಏನಾದ್ರು ಬರ್ಸಿದ್ರೆ ಇಲ್ಲಿ. ಹಾಗೆ ಇಲ್ಲಿ ಸಾಮೂಹಿಕ ಮದುವೆಗೂ ಕೂಡ ನಡೆಯುತ್ತೆ, ಧರ್ಮಾಧಿಕಾರಿಗಳು ನಡೆಸ್ತಾರೆ. ಹಾಗೆ ನಾವು ಕೂಡ ಹೋಗಿ ದೇವರ ದರ್ಶನ ಮಾಡಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಅನುಗ್ರಹ ಪಡ್ಕೊಂಡು ಈಚೆ ಬಂದೋ. ಈಚೆ ಬಂದಿದ ತಕ್ಷಣ ಇಲ್ಲಿ ಪ್ರತಿನಿತ್ಯವೂ ಪ್ರತಿ ದಿವಸವೂ ಅನ್ನದಾಸೋಹ ನಡೆಯುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾಸೋಹ ಇರುತ್ತೆ. ಎಷ್ಟೇ ಸಾವಿರಾರು ಜನ ಹೋದ್ರೂ ಅಲ್ಲಿ ಊಟ ಹಾಕ್ತಾರೆ. ಹೊಟ್ಟೆ ತುಂಬ ಪ್ರಸಾದ ತಿಂದು ಸಂತೃಪ್ತಿಯಾಗಿ ಎಲ್ಲ ಭಕ್ತಾದಿಗಳು ಖುಷಿಯಾಗಿ ಊಟ ಮಾಡಿ ಈಚೆ ಬರ್ತಾರೆ. ಸೊ ಇಲ್ಲಿ ಊಟದ ಟೈಮಿಂಗ್ಸ್ ನೀವು ನೋಡೋದಾದರೆ ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆದರೆ 2 ಗಂಟೆ ತನಕ ಊಟ ಇರುತ್ತೆ. ಮತ್ತೆ ಸಂಜೆ 7 ಗಂಟೆಯಿಂದ 9:30 ನೈಟ್ ತನಕ ಊಟ ಇರುತ್ತೆ. ಸುಮಾರು ಇಲ್ಲಿ ಒಂದು ದಿವಸಕ್ಕೆ 20,000ರಿಂದ 25,000 ಜನ ಊಟ ಮಾಡ್ತಾರೆ. ಹಾಗೆ ಶನಿವಾರ ಭಾನುವಾರ ಅಥವಾ ಯಾವ್ದಾದ್ರು ರಜದ ದಿವಸ ಬಂದರೆ ಸುಮಾರು 30,000ದಿಂದ 35-40 ಸಾವಿರ ಜನದ ತನಕ ಒಂದು ದಿವಸಕ್ಕೆ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಎಂಥ ಪುಣ್ಯಕ್ಷೇತ್ರ ಅಂತಲೇ ಹೇಳಬೇಕು. ಯಾಕಂದರೆ ಇಷ್ಟು ಜನಕ್ಕೆ ಹೊಟ್ಟೆ ತುಂಬಿಸ್ತಾ ಇರೋವಂಥ ಒಂದು ಧರ್ಮಾಧಿಕಾರಿಗಳು ಹಾಗೆ ಧರ್ಮಸ್ಥಳ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿರೋವಂಥದ್ದು ನಮಗೆ ಹೆಮ್ಮೆ ಅದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನಮಸ್ಕಾರ.